ನಾನು ದುಡ್ಡು ಕೊಟ್ಟಿರೋ ತಂದಿರೋ ಜನ ಅಲ್ಲ, ನನ್ನ ಪ್ರೀತಿಯಿಂದ ನಮ್ಮ ಎರಡು ವಾರ್ಡ್ ಜನ ಬಂದಿರೋ ಜನಗಳಿದು. ಅವ್ರ ಪ್ರೀತಿ, ಅವ್ರ ವಿಶ್ವಾಸ, ಅವ್ರ ಪ್ರೋತ್ಸಾಹ ಎಲ್ಲ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ದೇವರು ಏನಂತಂದ್ರೆ ಅವಕಾಶನೂ ಕೇಳಿಲ್ಲ, ವರನೂ ಕೊಡಲ್ಲ, ಶಾಪನೂ ಕೊಡಲ್ಲ, ಅವಕಾಶ ಮಾತ್ರ ಕೊಡ್ತದೆ. ಆ ಅವಕಾಶ ನಮ್ಮ ಹತ್ರ ಐತೆ ಅಂತ ಜನಗಳು ಬರ್ತಾವ್ರೆ. ನಾನು ಏನಂದ್ರೆ ಅವಾಗಿಂದಾನು, ಯಾಕಂದ್ರೆ ನಾವು ಸುಮಾರು ವರ್ಷದಿಂದಾನು ಅಷ್ಟೇನೆ, ನಾನು ಎಲ್ಲೇ ಒಂದು 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಒಂದು 60-70 ರೂಪಾಯಿ ಖರ್ಚು ಮಾಡ್ಬಿಟ್ಟು ನನ್ಗೆ ಏನು ಬೇಕು ಅದು ಮಾಡಿ ಕೊಡ್ತೀನಿ ಅಷ್ಟೇನೆ. ಯಾಕಂದ್ರೆ ನಮ್ಮಿಂದ, ನನ್ನಿಂದ ಅಂದ್ರೆ ಬೇರೆ ಥರ ಅರ್ಥ ಆಯ್ತದೆ, ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಷ್ಟೇನೆ. ಇಲ್ಲ, ನಾನೇನಂತ ಹೇಳಿದ್ರೆ, ಈಗ ಶ್ರೀಮಂತರು, ಈಗ ಯಾರೋ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಅವ್ರಿಗೆಲ್ಲ ನಾನು ಯಾವ ತರ ಟ್ರೀಟ್ ಮಾಡ್ತೀನೋ ಅದೇ ನಾನು ಲೈನಲ್ಲಿ ಆಟೋ ಡ್ರೈವರ್ಗೂ ಟ್ರೀಟ್ ಮಾಡ್ತೀನಿ. ಯಾಕಂದ್ರೆ ಅವರು ಮನುಷ್ಯನೇ, ಅವರು ಮನುಷ್ಯನೇ. ಇವತ್ತು ನಾನು ವಾರ್ಡ್ ನಂಬರ್ 9 ಇರ್ಬೋದು, 10 ಇರ್ಬೋದು, ಯಾವುದೇ ಜನ ಬಂದ್ರು ನನ್ನ ಕೈಲಿ ಏನು ಸಹಾಯ ಆಯ್ತದೋ, ಯಾವ ಕೆಲಸ ಆಯ್ತದೋ, ನಾನು ನನ್ನ ಕೆಲಸ ಮಾಡೋ ಪ್ರಯತ್ನ ಅಂತ ಮಾಡ್ತೀನಿ. ಅದ್ರ ಹಿನ್ನೆಲೆಯಲ್ಲಿ ನಾನು ಲಾಂಗಲಿಂಗೇಶ್ವರ ದೇವಸ್ಥಾನಕ್ಕೆ 2.5 ಲಕ್ಷ ನನ್ನ ಕೈಯಿಂದ, ಯಾವುದೋ ಫಂಡ್ ಇಲ್ಲ, ಯಾವ ಅಧಿಕಾರ ಇಲ್ಲ ನಮ್ಮ ಹತ್ರ, ಆದರೂ ನಾನು ಕೊಡ್ಬಿಟ್ಟು ಅದ್ಭುತವಾಗಿ ನಾನು ಆ ಕೆಲಸ ಪೂರೈಸ್ಕೊಂಡು ಮಾಡಿದ್ದೀನಿ. ಅಲ್ಲ, ನನ್ನ ಜನ ಪ್ರೀತಿ ನಾನು ಯಾವತ್ತೂ ಅವ್ರು ತೀರ್ಸೋಕ್ಕಾಗಲ್ಲ. ಮೊದಲನೇದಾಗಿ ನಾನು 5 ವರ್ಷದ ಮುಂಚೆ, ಆ 6 ವರ್ಷದ ಮುಂಚೆ ಇದೇ ವಾರ್ಡಲ್ಲಿ ಕೆಲವೊಂದು ಭರವಸೆ ಕೊಟ್ಟಿದ್ದೆ. ಏನಂತ ಅಂದ್ಬಿಟ್ಟು, ಒಂಚೂರು ಸುಮಾರಾಗಿ ಕೆಲಸ ಆಗಬೇಕು ಅಂತ ಅಂದ್ಬಿಟ್ಟು. ಆ ಕೆಲಸ ಗೆದ್ದಿರೋರು ಮಾಡಿಕೊಟ್ಟಿಲ್ಲ. ಆ ಕೆಲಸನ ನನ್ನ ಕೈಗೆ ಎತ್ಕೊಂಡು ಜನಗಳು ಹೇಳಿದ ತಕ್ಷಣ ನಾಳೆ ದಿನ ಇಶ್ಯೂ ಆಗಬಾರ್ದು. ಯಾರು ಹೇಳಿದ್ರು ಅಂತಂದರೆ ಇಂಥವ್ರು ಹೇಳಿದ್ರು, ನಮ್ಮ ಹತ್ರ ಮತ ಪಡ್ಕೊಂಡ್ರು, ನಮಗೆ ಇವರು ಕೆಲಸ ಮಾಡಿಕೊಟ್ಟಿಲ್ಲ ಅಂತ ಹೇಳಬಾರ್ದು. ಅದರ ಹಿನ್ನೆಲೆಯಲ್ಲಿ ನಾನು ಲಾಂಗಲಿಂಗೇಶ್ವರ ದೇವಸ್ಥಾನಕ್ಕೆ 2.5 ಲಕ್ಷ ನನ್ನ ಕೈಯಿಂದ, ಯಾವುದೂ ಫಂಡ್ ಇಲ್ಲ, ಯಾವ ಅಧಿಕಾರ ಇಲ್ಲ ನಮ್ಮ ಹತ್ರ, ಆದರೂ ನಾನು ಕೊಡ್ಬಿಟ್ಟು ಅದ್ಭುತವಾಗಿ ನಾನು ಆ ಕೆಲಸ ಪೂರೈಸ್ಕೊಂಡು ಮಾಡಿದ್ದೀನಿ. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾನು ವಾರ್ಡ್ ನಂಬರ್ 9 ಇರ್ಬೋದು, 10 ಇರ್ಬೋದು, ಯಾವುದೇ ಜನ ಬಂದ್ರೂ ನನ್ನ ಕೈಲಿ ಏನು ಸಹಾಯ ಆಯ್ತದೋ, ಯಾವ ಕೆಲಸ ಆಯ್ತದೋ, ನಾನು ನನ್ನ ಕೆಲಸ ಮಾಡೋ ಪ್ರಯತ್ನ ಅಂತೂ ಮಾಡ್ತೀನಿ. ಇಲ್ಲ, ನಾನೇನಂತ ಹೇಳಿದ್ರೆ, ಈಗ ಶ್ರೀಮಂತರು, ಈಗ ಯಾರೋ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಅವ್ರಿಗೆಲ್ಲ ನಾನು ಯಾವ ಥರ ಟ್ರೀಟ್ ಮಾಡ್ತೀನೋ ಅದೇ ನನ್ನ ಲೈನಲ್ಲಿ ಆಟೋ ಡ್ರೈವರ್ಗೂ ಟ್ರೀಟ್ ಮಾಡ್ತೀನಿ. ಯಾಕಂದರೆ ಅವರು ಮನುಷ್ಯನೇ, ಅವರು ಮನುಷ್ಯನೇ. ಅದ್ರ ಹಿನ್ನೆಲೆಯಲ್ಲಿ ಆಟೋ ಡ್ರೈವರ್ಗಂತಂದರೆ ಅವರು ಪಾಪ ಈಗ ಎಲ್ಲೋ ಹೋಗ್ತಾರೆ, ಕೆಲವ್ರ ಹತ್ರ ಬಾಡಿಗೆ ಹೊಡೆಯೋ ಕಲೆಕ್ಷನ್ ಆಟೋ ಇರ್ತದೆ, ಕೆಲವ್ರ ಹತ್ರ ಏನೋ ಇರ್ತದೆ, ಕೆಲವ್ರ ಹತ್ರ ಸ್ವಂತ ಇರ್ತದೆ. ಅದ್ರ ಹಿನ್ನೆಲೆಯಲ್ಲಿ ನಮ್ಮ ಕಡೆಯಿಂದ ಒಂದು ಒಳ್ಳೇದಾಗೋ ಕೆಲಸ, ಜನಗಳು ಒಳ್ಳೇದಾಗೋ ಕೆಲಸ ನಾವು ಮಾಡೋದ್ರಿಂದ ದೇವ್ರ ಮೆಚ್ಚೋ ಕೆಲಸ ಮಾಡ್ಬೇಕು ನಾವು. ಜನ ಏನು ಮಾಡ್ತಾರೆ, ಜನದಿಂದ ಜಾಸ್ತಿ ದೇವರು ಮೆಚ್ಚಬೇಕು. ಅದರ ಹಿನ್ನೆಲೆಯಲ್ಲಿ ಇವತ್ತು ಎರಡೂ ವಾರ್ಡ್ ನಂಬರ್ 9 ಆಗ್ಬೋದು, 10 ಆಗ್ಬೋದು, ಎರಡೂ ಜನಕ್ಕೆ ಸೇರಿಸ್ಬಿಟ್ಟು ಸುಮಾರು 1,500 2,000 ಜನದ ಹತ್ರ ವಿಶೇಷವಾಗಿ ಒಂದು ಊಟ ವ್ಯವಸ್ಥೆ ಆಗಿತ್ತು. ಎಲ್ಲರೂ ಹೊಟ್ಟೆ ತುಂಬಿ ನನಗೆ ಆಶೀರ್ವಾದ ಮಾಡಿ ಅವ್ರು ಹೋಗೋರೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಾನು ಏನಂದರೆ ಅವಾಗಿಂದಾನು, ಯಾಕಂದರೆ ನಾವು ಸುಮಾರು ವರ್ಷದಿಂದನೂ ಅಷ್ಟೇ, ನಾನು ಎಲ್ಲೇ ಒಂದು 100 ರೂಪಾಯಿ ಸಂಪಾದನೆ ಮಾಡಿದ್ರೆ ಒಂದು 60-70 ರೂಪಾಯಿ ಖರ್ಚು ಮಾಡಿಬಿಟ್ಟು ನನಗೆ ಏನು ಬೇಕು ಅದು ಮಾಡಿ ಕೊಡ್ತೀನಿ ಅಷ್ಟೇ. ಯಾಕಂದರೆ ನನ್ನಿಂದ ಅಂದರೆ ಅದು ಬೇರೆ ಥರ ಅರ್ಥ ಆಯ್ತದೆ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಷ್ಟೇ. ನಾವೇನು ಕೆಲಸ ಕಾರ್ಯ ಮಾಡ್ತೀವೋ ಅದು ಜನ ಮೆಚ್ಚೋ ಕೆಲಸ ನಾವು ಮಾಡಿಕೊಡ್ಬೇಕು ಒಂದು. ಎರಡನೇದು ಏನಂತಂದರೆ, ಈಗ ನಾನು ಒಂದು ಕೂತ್ಕೊಂಡು ಸುಮಾರು ಒಂದು ಜನರ ಹತ್ರ ನಾನು ಚರ್ಚೆ ಮಾಡಿದ್ದೀನಿ. ಈಗ ಎಲ್ಲೋ ಕೆಲವು ಡ್ಯೂಟಿಗೆ ಹೋಗ್ತಾರೆ, ಕೆಲವು ಇದಕ್ಕೆ ಹೋಗ್ತಾರೆ. ಈಗ ಯಾವುದೇ ಒಂದು ಕಂಪ್ಲೇಂಟ್ ಇಶ್ಯೂ ಆದರೆ ಯಾವುದೂ ಸಡನ್ನಾಗೆ ಆಯ್ತಾ ಇಲ್ಲ. ಒಂದು ಯಾರಿಗೂ ಹೇಳಿದ್ರೆ ಯಾರ್ದೋ ಥರ ಆಯ್ತದೆ. ಅದಕ್ಕೆ ಈಗ UGD block ಆಯಿತು ಅಂತಂದರೆ ಡೈರೆಕ್ಟ್ ಕಾರ್ಪೊರೇಷನ್ ಕಂಪ್ಲೇಂಟ್ ಕೊಡ್ಬೇಕು, ಕಂಪ್ಲೇಂಟ್ ನಂಬರು. ಈಗ KBದು ಅವ್ರದ್ದು ನಂಬರು. ಆ ಥರ ನಾನು ಎಲ್ಲ ಯಾವ್ಯಾವುದು ರಿಲೆವೆಂಟು ಜನಗಳಿಗೆ ಬದುಕಕ್ಕೆ ಏನೇನು ಗೌರ್ಮೆಂಟಿಂದ ಸೌಲಭ್ಯ ಆಯಿತು ಅದು ಅವರೇ ಖುದ್ದಾಗಿ ಡೈರೆಕ್ಟಾಗಿ ಅವರು ಅವ್ರ ಯಜಮಾನ್ರು ಕೆಲ್ಸಕ್ಕೆ ಹೋದ್ರು, ಅಕ್ಕ ತಂಗಿದ್ರು ಅವರೇ ಫೋನ್ ಮಾಡಿಬಿಟ್ಟು ಕಂಪ್ಲೇಂಟ್ ಮಾಡಿಬಿಟ್ಟು ಆ ಕೆಲಸ ಮಾಡಬೇಕು. ಆ ಕೆಲಸ ಒಂದು ನಾನು ಪೂರೈಸಬೇಕು ಅಂತ ನಾನೆಲ್ಲ ರೆಡಿ ಮಾಡಿದ್ದೀನಿ. ಅದ್ರ ಹಿನ್ನೆಲೆಯಲ್ಲಿ ಈಗ ನಾನು ಆ ಕೆಲಸ ಮಾಡಿಕೊಡ್ತೀನಿ ಅಂತ ಈ ನನ್ನ ಹುಟ್ಟುಹಬ್ಬ ಪ್ರಯುಕ್ತ ನಾನು ಈ ಎರಡು ವಾರ್ಡ್ವರೆಗೂ ನಾನು ಮಾಡಿಕೊಡ್ತೀನಿ ಅಂತ ಹೇಳಕ್ಕೆ ಬಯಸ್ತೀನಿ. ಅಲ್ಲ, ನಾನೇನು ಹೇಳ್ತೀನಿ ಅಂತಂದರೆ, ಅಧಿಕಾರ ಯಾರಿಗಿದ್ರೂ ಈಗ ನಾನು ಹೇಳೋದು 5 ವರ್ಷ ಅಧಿಕಾರ ಇರ್ತದೆ. ಅವರು ಅಧಿಕಾರ ಎಲ್ಲೋ ಅವರು ದುರ್ಬಳಕೆ ಮಾಡ್ಕೊಂಡು ಅದೇನು ಮಾಡ್ತಾರೋ ಗೊತ್ತಿಲ್ಲ. ನನ್ನ ಹತ್ರ ಅಧಿಕಾರ ಇರಲಿ ಇಲ್ದೋಗ್ಲಿ, ಮುಂದಕ್ಕೆ ದೇವ್ರವನೇ. ಈಗ ಇಷ್ಟು ಮಾಡಿದ್ಮೇಲೆ ಏನೋ ಎಲ್ಲೋ ಒಂದು ಕಡೆ ಜನಗಳ ಮನಸ್ಸಲ್ಲಿ ಐತೆ. ಏನು ನಾನು ಇನ್ನೂ ಒಂದು, ನಾನು ದುಡ್ಡು ಕೊಟ್ಟಿರೋ ತಂದಿರೋ ಜನ ಅಲ್ಲ, ನನ್ನ ಪ್ರೀತಿಯಿಂದ ನಮ್ಮ ಎರಡು ವಾರ್ಡ್ ಜನ ಬಂದಿರೋ ಜನಗಳಿದು. ಅವರು ಪ್ರೀತಿ, ಅವ್ರ ವಿಶ್ವಾಸ, ಅವ್ರ ಪ್ರೋತ್ಸಾಹ ಎಲ್ಲ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಆಮೇಲೆ ಇನ್ನೊಂದು ಏನಂತಂದರೆ, ದೇವರು ಏನಂತಂದರೆ ಅವಕಾಶನೂ ಕೇಳಿಲ್ಲ, ವರನೂ ಕೊಡಲ್ಲ, ಶಾಪನೂ ಕೊಡಲ್ಲ, ಅವಕಾಶ ಮಾತ್ರ ಕೊಡ್ತದೆ. ಆ ಅವಕಾಶ ನಮ್ಮ ಹತ್ರ ಐತೆ ಅಂತ ಜನಗಳು ಬರ್ತಾವ್ರೆ. ನಾನು ವಿಶೇಷವಾಗಿ ಆ ಕೆಲಸಗಳು ಯಾವುದೇ ಜನಗಳು ನನ್ನ ವಾರ್ಡ್ ನಂಬರ್ 10ರಲ್ಲಿ ಹೋದ್ಸಲಿ ನಾವು ಏನು ನಿರೀಕ್ಷೆ ಮಾಡಿದ್ವೋ ಅದರಿಂದ ಹೆಚ್ಚಾಗಿ ಮತ ಕೊಟ್ಬಿಟ್ಟು ಗೆಲ್ಲಿಸ್ರು. ಆದರೂ ಅಭಿವೃದ್ಧಿ ಸೊನ್ನೆ ಆಗೈತೆ. ಅದರ ಹಿನ್ನೆಲೆಯಲ್ಲಿ ಮುಂದಿನ ದಿನಕ್ಕೆ ಬದಲಾವಣೆ ಸನ್ನಿವೇಶ ಆಗೇ ಐತದೆ, ಯಾರನ್ನಾರ ಇರಲಿ ಅದು. ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು 9 ಸಲ 10 ಸಲ ಹೊಡಿಬಿಟ್ಟು ಒಂದು ಸಲ ಸೋತಿಲ್ವಾ? ಅದೇ ಥರ ಎಲ್ಲ ವಾರ್ಡಲ್ಲಿ ಐತದೆ ಈ ಸಲ. ನೋಡವ, ಯಾವುದು ಈ ಎರಡು ವಾರ್ಡಲ್ಲಿ ಎಲ್ಲಿ ಜನಗಳು ಪ್ರೀತಿ ವಿಶ್ವಾಸ ಸೋಲು ಇದು ತೋರಿಸ್ಬಿಟ್ಟು ಇದು ಮಾಡ್ತಾರೋ ಅದಕ್ಕೆ ನಾನು ಆಭಾರಿಯಾಗಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ಬಯಸ್ತೀನಿ.